Welcome to my channel. ಇದು ಆಲ್ರೆಡಿ ಇದನ್ನ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಇದ್ರಲ್ಲಿ ಇದ್ರಲ್ಲಿ ಬಂದ್ಬಿಟ್ಟು ಸೀಬೆಕಾಯಿ ಎಲೆ, ಚಾಪೆಕಾಯಿದು ಎಲೆ, ಮೆಹಂದಿ ಮತ್ತು ನಿಂಬೆಹಣ್ಣು, ಸ್ವಲ್ಪ ಮೆಂತ್ಯ, ಅರಿಶಿನ ಹುರಿದ್ಬಿಟ್ಟು ಪುಡಿ ಮಾಡಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ, ಇದು ಕಬ್ಬಿಣದ್ದು ಬಾಣಲೆ ಅಥವಾ ಇದು ತವಾ ಇತ್ತು, ಇದರಲ್ಲಿ ನಾನು ಅದನ್ನ ಮಿಕ್ಸಿಲಿ ರುಬ್ಬಿಟ್ಟು ಇದರಲ್ಲಿ ಇಟ್ಟಿರೋದು. ಹೆಚ್ಚು ಕಮ್ಮಿ ಇಪ್ಪತ್ತು ದಿವಸನೇ ಆಗೋಯ್ತು. ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಇದನ್ನು ಹೇಗೆ ಹಚ್ಕೊಳ್ಳೋದು, ಇಷ್ಟು ರೆಡಿ ಮಾಡ್ಕೊಂಡಾದ್ಮೇಲೆ ಈ ಥರ ಇಂಡಿಕಾ, ಬೇರೆದೆಲ್ಲ ಯೂಸ್ ಮಾಡಬಾರ್ದು, ಇಂಡಿಕಾ ಮಾತ್ರ ತಗೋಬೇಕು. ಇವಾಗ ಇದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇದೇನಿದೆ ಇದು, ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ತಲೆಗೆ ಹಚ್ಬೇಕು. ಹಚ್ಚಿದ್ರೆ ಕಣ್ಣತ್ರ ನಾವೇ ಬರೋದಾಗ್ಲಿ ಒಂಥರ ಇರಿಟೇಷನ್ ಆಗುತ್ತೆ, ಬೇರೆ ಇದೆಲ್ಲ ಹಚ್ಕೊಂಡಾಗ ಆಗುತ್ತೆ. ಹಂಗಾಗಿ ಈ ಥರ ಮಾಡ್ಕೊಳ್ಳಿ, ಅವಾಗೇನಾಗುತ್ತೆ ಆ ಥರ ನಾವೇ ಆಗಲಿ ಏನು ಇದಾಗಲ್ಲ. ನೋಡಿ, ಈ ಥರ ಇದು ಪೌಡ್ರ್ ಥರ ಇದೆ, ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೇನೆ ಮಿಕ್ಸ್ ಮಾಡಿಬಿಟ್ಟು ಒಂಚೂರು ನೀರು ಹಾಕ್ಕೊಂಡು, ಇಲ್ಲ ಕೊಬ್ಬರಿ ಕೈಯಲ್ಲೇ ಹಚ್ತೀನಿ, ಕೈಯಲ್ಲೇ ಹಚ್ಬೇಕು. ಇನ್ನು ಅದಕ್ಕೆ ಗ್ಲೌಸು ಅದು ಇದು ಹಾಕ್ಕೊಂಡು ಹಚ್ಚೋಕ್ಕಾಗಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಏನಿಲ್ಲ, ಬರೀ ಎಲೆಗಳು ಸೊಪ್ಪುಗಳು ಅದೇ ಇರೋದು. ಆಯಿತು, ಒಂಚೂರು ಕೊಬ್ಬರಿನ ಹಾಕೋತೀನಿ. ಈ ಥರ ಚೆನ್ನಾಗಿ ಇದನ್ನ ಹೇಗೆ ತಲೆಗೆ ಹಚ್ಚೋದು, ತಲೆಗೆ ಮಾಮೂಲಿ ಗ್ಲೌಸ್ ಗೀಸ್ ಏನು ಕಪ್ಪಗಾಗಿರೋದು, ಇಲ್ಲಿ ಮುಂದೆ ಮಾತ್ರನೇ ಕಪ್ಪು, ಇದು ವೈಟ್ ಇರೋದು, ಸಾರಿ ವೈಟ್ ಇರೋದು. ಇನ್ನು ಹಿಂದೆ ಎಲ್ಲ ಕಪ್ಪಗೆ ಇದೆ, ಇಲ್ಲಿ ಮಾತ್ರ ಬಂದ್ಬಿಡುತ್ತೆ. ಅದೇನೋ ಒಂದು ಏಜ್ ಆದಮೇಲೆ ಇಲ್ಲಿ ಮಾತ್ರ, ಹಿಂದೆ ಮಾತ್ರ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋದು. ಹಚ್ತಾ ಇದ್ದೀನಿ ಇವಾಗ ಸ್ವಲ್ಪ ಸ್ವಲ್ಪನೇ ತಗೊಂಡು ನಿಮಗೆ ಎಲ್ಲೆಲ್ಲಿ ಜಾಸ್ತಿ ಇಲ್ಲೇನೆ ನನಗೆ ಇರೋದು. ಯೂಸ್ ಮಾಡಬಾರ್ದು. ಬೇಕು ಅಂದರೆ ಬೇಬಿ ಶಾಂಪು ಯೂಸ್ ಮಾಡ್ಬೋದು ಮಕ್ಕಳದು, ಇಲ್ಲ ಅಂದರೆ ಹಾಗೇನೆ ಸ್ನಾನ ಮಾಡ್ಕೋಬೇಕು. ಏನು ಶಾಂಪು ಕೆಮಿಕಲ್ ಹಾಕಿ ಯೂಸ್ ಮಾಡೋಕೆ ಹೋಗ್ಬಾರ್ದು. ನಾನಿದು ಹಾಗೆ ಮಾಡಿ ತುಂಬ ದಿನನೇ ಹಾಗೆ ಇಟ್ಬಿಟ್ಟಿದ್ದೆ, ಹೆಚ್ಚು ಕಮ್ಮಿ ಇಪ್ಪತ್ತು ದಿವಸನೇ ಆಗೈತೆ. ಈ ಥರ ನಿಮ್ಗೆ ಎಲ್ಲೆಲ್ಲಿ ಇದಾಗುತ್ತೆ ಅಲ್ಲೆಲ್ಲ ಹಚ್ಕೋಬೋದು, ಏನು ತೊಂದರೆ ಏನಿಲ್ಲ. ಬೇಕಾದರೆ ಹಿಂಗೆ ತೆಗೆದು ಈ ಥರ ಹಚ್ಕೋಬೋದು, ಇಲ್ಲ ಬಾಚಣಿಗೆ ಸಹಾಯದಿಂದ ತಗೊಂಡು ಈ ಥರ ಹಚ್ಕೋಬೋದು.
ಇದು ಆಯುರ್ವೇದಿಕ್ ಆಗಿರೋದ್ರಿಂದ ನೀಟಾಗಿ ಬರುತ್ತೆ ಕಲರು. ನಾನು ಸ್ನಾನ ಮಾಡ್ಕೊಂಡು ಆದ್ಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅನ್ನೋದೆಲ್ಲ. ಅಂದರೆ ಮುಖ್ಯವಾಗಿ ನವೆ ಬರಲ್ಲ, ಎಲ್ಲ ನವೆ ಬರೋದು ಮುಖ ಎಲ್ಲ ಹಿಂಗೆ ಕೆರೆದು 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 ನವೆ ತೆಗಿಯೋಕ್ಕೆ ಆಗಲ್ಲಪ್ಪ ಅದು. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳೋದ್ರಿಂದ, ಮನೇಲೇ ಮಾಡಿಕೊಂಡು ಮಾಡೋದ್ರಿಂದ ಒಂಥರ. ಮತ್ತು ನಾನು ನನ್ನ ತಂಗಿ ಬಂದ್ಬಿಟ್ಟು ಬರೀ ಮೆಹಂದಿ ಅಷ್ಟೇ ಯೂಸ್ ಮಾಡ್ತಾಳೆ. ಫ್ರೆಂಡ್ಸ್, ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಡ್ಬಂದಿದ್ದೀನಿ. ಕಲರ್ ಆಗಿದೆ, ವೈಟ್ಗೆಲ್ಲ ಇಲ್ಲ, ಚೆನ್ನಾಗಾಗಿದೆ ನೋಡಿ ಬ್ಲ್ಯಾಕಾಗಿ. ಅಂದರೆ ನಾನು ಶಾಂಪು ಹಾಕಿಲ್ಲ, ಹಾಗೆ ಸ್ನಾನ ಮಾಡಿದ್ದೀನಿ. ಆಯುರ್ವೇದಿಕ್ ಸೋ ಶಾಂಪು ಇಲ್ಲ ಬೇಬಿ ಶಾಂಪು ಯೂಸ್ ಮಾಡಿ. ಇದು ನೀವು ಇದು ಹಾಕಿದಾಗ ಮತ್ತೆ ಕೆಮಿಕಲ್ ಹಾಕಿದ್ರೆ ಅಷ್ಟು ಸೂಟ್ ಆಗಲ್ಲ. ಹಾಗಾಗಿ ನೋಡಿ, ಅದಕ್ಕೆ ಇನ್ನೂ ಸ್ವಲ್ಪ ಈ ಕೊಬ್ಬರಿ ಎಣ್ಣೆಲಿ ಹಾಕಿರ್ತೀವಲ್ಲ, ಎಣ್ಣೆಣ್ಣೆ ಥರನೇ ಇದೆ. ಇದ್ರೆ ಏನು ಪರವಾಗಿಲ್ಲ, ಅಂದರೆ ಸ್ವಲ್ಪ ಬಾಳಿಕೆ ಬರುತ್ತೆ, ಅದೊಂದು ಮೇನು. ಆಮೇಲೆ ಇಲ್ಲೆಲ್ಲ ನವೆ ಬಂದ್ಬಿಡೋದು, ಬೇರೆ ಇದು ಹಾಕಿದ್ರೆ ಫುಲ್ಲು ನವೆ, ಕಣ್ಣೆಲ್ಲ ಹಿಂಗೆ ಯಾವಾಗಲೂ ಹಿಂಗೆ ಉಜ್ಕೋತಾ ಇರಬೇಕು, ನವೆ ಆಗ್ತಾ ಇರೋದು, ಇಲ್ಲೆಲ್ಲ ಕೆರ್ತಾ ಬಂದ್ಬಿಡೋದು ಇಲ್ಲೆಲ್ಲ ಅಷ್ಟು ಇರಿಟೇಷನ್ ಆಗ್ತಿತ್ತು. ಈ ಥರ ಮನೆಯಲ್ಲೇ ಮಾಡಿಕೊಂಡು ಆ ಇಂಡಿಕಾ ಪೌಡ್ರ್ ಒಂದು ಇವು ಆ ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ನೋಡಿ ಕೈಯೆಲ್ಲ ಇನ್ನೂ ಕಪ್ಪು. ಆ ಥರ ಮಾಡೋದ್ರಿಂದ ಇವಾಗ ನಾವು ಹಾಕಿ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀವಿ, ಮತ್ತೆ ಕೆಮಿಕಲ್ ಹಾಕಿದ್ರೆ ಏನು ಯೂಸ್ ಆಗಲ್ಲ, ಬೇಗ ಬೇಗ ಇದು ಕಲರಲ್ಲಿದ್ದಾಗ ಮತ್ತೆ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ಬೇಬಿ ಶಾಂಪು ಹಾಕಿ, ನಾನು ಇರಲಿಲ್ಲ, ನಾನು ಹಾಗೆ ಸ್ನಾನ ಮಾಡಿದೆ, ಏನೂ ಹಾಕಿಲ್ಲ, ಶಾಂಪು ಗಿಂಪು ಏನೂ ಹಾಕಿಲ್ಲ, ಹಾಗೆ ಸ್ನಾನ ಮಾಡಿದ್ದೀನಿ. ಬೇಕಾದ್ರೆ ನೆಕ್ಸ್ಟ್ ತರಿಸ್ಬಿಟ್ಟು ಹಾಕೊಂಡು ಮಾಡೋಣ ಅಂದ್ಬಿಟ್ಟು. ಹಾಗಾಗಿ ನೋಡಿ ಕಲರ್ ಬಂದಿದೆ, ಓಕೆನಾ. ಅಂದರೆ ಇದು ಸ್ವಲ್ಪ ಬಾಳಿಕೆ ಬರುತ್ತೆ, ಒಂದು ಕಪ್ಪಗೆ ಇರುತ್ತೆ. ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಒಂಥರ ಕೆಮಿಕಲ್ ಇಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ. ಅಂದರೆ ಮುಖ್ಯವಾಗಿ ಇಲ್ಲೆಲ್ಲ ನವೆ ಬರಲ್ಲ ನೋಡಿ, ಅದು ಹಚ್ಕೊಂಡ ತಕ್ಷಣವೇ ಇಲ್ಲೆಲ್ಲ ಕಿತ್ತಾಕ್ಬಿಡೋಣ ಅನ್ನಂಗೆ ಆಗ್ಬಿಡ್ತಿತ್ತು. ಒಂದು ಚೂರು ಈ ಕಡೆ ಮೆತ್ಕೊಂಬಿಟ್ರು ಇಲ್ಲೆಲ್ಲ ಕರ್ರಗಾಗ್ಬಿಡೋದು. ಆಮೇಲೆ ಹೇಳಿದ್ನಲ್ಲ, ಎಲ್ಲ ಕೆರ್ಕೊ ಹಿಂಗೆ ಕೆರಿತಾ ಇರಬೇಕು, ಕಣ್ಣಿಂಗೆ ಉಜ್ತಾ ಇರ್ಬೇಕು, ಹಂಗೆಲ್ಲ ಅನ್ನಿಸ್ತಾ ಇತ್ತು. ಈಗ ಏನೂ ಇಲ್ಲ ನೋಡಿ, ಏನು ಫೀಲ್ ಆ ಥರ ಇಲ್ಲ. ಎಷ್ಟು ಆಮೇಲೆ ಇಲ್ಲೂ ಏನೂ ಆಗಿಲ್ಲ ನೋಡಿ, ಎಲ್ಲ ಒಂಥರ ನಾವು ಹಿಡ್ಕೊಂಡಂಗೆ ಆಗ್ಬಿಟ್ಟು ಹಿಂಗೆ ಕೆರೆದು ಕೆರೆದು ಸಾಕಾಗ್ಬಿಡೋದು. ಹಾಗಾಗಿ ಆಲ್ರೆಡಿ ನಾನು ಅದ್ರ ವೀಡಿಯೋ ಹಾಕಿದ್ದೀನಿ, ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ.
ಬೇಕಾದರೆ ಹೇಳ್ಬಿಡ್ತೀನಿ ಕೇಳಿ. ಮಾಮೂಲಿ ಸೀಬೆ ಎಲೆ, ಒಂದು ಚಾಪೆಕಾಯ್ದು ಎಲೆಗಳು, ಮೆಹಂದಿ ಪೌಡ್ರು. ಎಲೆ ಇದ್ದರೆ ಮೆಹಂದಿ ಎಲೆನೇ ಹಾಕೋಬೋದು, ಇಲ್ಲ ಪೌಡ್ರು, ಓಕೆನಾ? ಮೆಹಂದಿ ಪೌಡ್ರು ಮತ್ತು ನಿಂಬೆಹಣ್ಣು ರಸ, ಒಂಚೂರು ಕೊಬ್ಬರಿ ಎಣ್ಣೆ. ಅದಕ್ಕೆ ನಾನು ಮೆಂತ್ಯ ಮತ್ತು ಅರಿಶಿನ ಅದೇ ಕಬ್ಬಿಣದ ಬಾಣಲೆಲ್ಲ ಹುರಿದು ಬಿಟ್ಟು ಪುಡಿ ಮಾಡ್ಕೊಂಡಿರೋ ಇದ್ರ ಜೊತೆಗೆ ಹಾಕಿರೋದು ಇದಿಷ್ಟು. ಅದಕ್ಕೆ ಬೇಕಾದ್ರೆ ನೀವು ಅಲೋವೆರಾ, ದಾಸವಾಳದ ಎಲೆ ಅದನ್ನು ಹಾಕ್ಕೋಬೋದು, ಅದನ್ನು ತುಂಬಾ ಒಳ್ಳೆಯದು. ಅದು ಬೇಕು ಅಂದರೆ ಬಾದಾಮಿನೂ ಚೆನ್ನಾಗಿ ಕಪ್ಪಗೆ ಹುರಿದ್ಬಿಟ್ಟು ಪುಡಿ ಮಾಡಿಬಿಟ್ಟು ಹಾಕ್ಕೋಬೋದು, ಆ ಥರ ಆಪ್ಷನ್ ಇದೆ. ಅದೇನು ಹಾಕಿಲ್ಲ ನಾನು, ಬಾದಾಮಿನೂ ಹಾಕ್ಬೋದು, ಹಾಕಿಲ್ಲ. The aloe vera ಹಾಕಿದೆ ಸ್ವಲ್ಪ, ದಾಸವಾಳದ ಎಲೆನೂ ಹಾಕಿಲ್ಲ. ಇಷ್ಟನ್ನು ಮಿಕ್ಸಿಲಿ ಹಾಕ್ಬಿಟ್ಟು ರುಬ್ಬಿಟ್ಟು ಒಂದು ಕಬ್ಬಿಣದ ಬಾಣಲೆಲಿ ಇಟ್ಬಿಡ್ಬೇಕು ಒಂದು ವಾರ ಹದಿನೈದು ದಿನ. ಅಂದರೆ ದಿನ ಸ್ವಲ್ಪ ಮಿಕ್ಸ್ ಮಾಡ್ತಾ ನೀಟಾಗಿ ಮಿಕ್ಸ್ ಮಾಡಿ ಮಾಡಿ ದಿನ ಇಡಬೇಕು. ಆಮೇಲೆ ನಾನು ಇವಾಗಲೇ ಹೆಚ್ಚು ಕಮ್ಮಿ ಇಪ್ಪತ್ತು ದಿನನೇ ಆಗ್ಬಿಟ್ಟೈತೆ ಅನ್ಕೋತೀನಿ. ಇದು ಹಾಕೋಬೇಕಾದ್ರೆ ಅದು ಇಂಡಿಕಾ ಪೌಡ್ರು ಬರುತ್ತೆ, ಅದನ್ನೊಂದೊಂದು ತಂದು ಮಿಕ್ಸ್ ಮಾಡಿ, ನೀವು ಜಾಸ್ತಿ ಎಷ್ಟು ಮಾಡಿರ್ತೀರ ಅಷ್ಟಕ್ಕೆ ಒಂದು ಇಲ್ಲ ಎರಡು ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಳ್ಳಿ, ಓಕೆನಾ? ಹಚ್ಕೊಳ್ಳೋದ್ರಿಂದ ನ್ಯಾಚುರಲಾಗೂ ಇರುತ್ತೆ, ಆಮೇಲೆ ನೀಟಾಗಿರುತ್ತೆ. ಅದನ್ನು ಏನು ನಾವು ಕೆಮಿಕಲ್ ಹಾಕಿಲ್ಲ ಇಂಡಿಕಾ ಅದನ್ನು, ಅದು ಪೌಡ್ರು ಬೇರೆ ಥರ ಎಲ್ಲ ಬಂದಿದೆ. ಹೇಳ್ದಂಗೆ ಶಾಂಪು, ಕೆಮಿಕಲ್ ಶಾಂಪು ಯೂಸ್ ಮಾಡಬೇಡಿ. ಸ್ನಾನ ಮಾಡೋ ಆಮೇಲೆ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಇನ್ನೂ ಸ್ಮೂತಾಗಿ ನಾಳೆಗಿನ್ನ ಇದಾಗುತ್ತೆ, ಓಕೆನಾ? ನೋಡಿ ಎಷ್ಟು ಕಪ್ಪು ಕಾಣಿಸ್ತಾ ಇದೆ ಕೂದಲು ಅಲ್ವಾ? ಅಂದರೆ ಆ್ಯಕ್ಚುಲಿ ನನಗೆ ಮುಂದೆ ಮಾತ್ರ ಇರೋದಿಲ್ಲಿ, ಹಿಂದೆ ಏನಿಲ್ಲ, ಆದರೆ ಏನು ಮಾಡೋಕ್ಕಾಗಲ್ಲ, ಓಕೆನಾ? ಅದಕ್ಕೋಸ್ಕರ ಇಲ್ಲಿಗೆ ಮಾತ್ರ ಮುಂದೆ ಮಾತ್ರ ಜಾಸ್ತಿ ಹಚ್ಚಿರೋದು. ನೀವು ಟ್ರೈ ಮಾಡಿ, ಒಂದ್ಸಲ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ. ಬಿಳಿ ಕೂದಲಿರೋರು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.